ನಮಸ್ಕಾರ ಎಲ್ಲ ನನ್ನ ಸ್ಪರ್ಧಾರ್ಥಿ ಮಿತ್ರರಿಗೂ ನಮಸ್ಕಾರ. ನಿಮ್ಮ ಪ್ರೀತಿಯ Vinod Study Forum YouTube channel ವತಿಯಿಂದ ತಮ್ಮೆಲ್ಲರಿಗೂ ಈ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಚಾಪ್ಟರ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ತರಗತಿಯನ್ನು ಲೇಟ್ ಮಾಡದೆ ಸ್ಟಾರ್ಟ್ ಮಾಡ್ತಾ ಬರೋಣ. ಈ ಅಕ್ಷಾಂಶ ಮತ್ತು ರೇಖಾಂಶದ ಕುರಿತು ನಾವು ಈ ತರಗತಿಯಲ್ಲಿ ನೋಡ್ತಾ ಬರೋಣ. ಅದಕ್ಕಿಂತ ಮುಂಚೆ ಹಿಂದಿನ ತರಗತಿಯಲ್ಲಿ ಈ ಗ್ರಹಣದ ಬಗ್ಗೆ ನೋಡ್ತಾ ಬಂದಿದ್ವಿ. ಅದೇ ರೀತಿಯಾಗಿ ಗ್ರಹಣ ಯಾವ ರೀತಿ ಸಂಭವಿಸ್ತದೆ ಮತ್ತು ಚಂದ್ರ ಮತ್ತು ಸೂರ್ಯನ ನಡುವೆ ರೀತಿ ಯಾವ ರೀತಿ ಅಂದರೆ ಗ್ರಹಣ ಸಂಭವಿಸ್ತದೆ, ಅದರಿಂದ ಆಗುವ ಉಪಯೋಗಗಳು ಮತ್ತು ಅನುಕೂಲ ಮತ್ತು ಅನಾನುಕೂಲಗಳ ಬಗ್ಗೆ ನೋಡ್ತಾ ಬಂದ್ವಿ. ಆದರೆ ಈಗ ನೆಕ್ಸ್ಟ್ ಬಂದು ಮುಂದೆ ಬಂದು ಅಕ್ಷಾಂಶ ಮತ್ತು ರೇಖಾಂಶದ ಕುರಿತು ನೋಡ್ತಾ ಬರೋಣ. ಈ ಭೂಮಿಯ ಮೇಲಿರುವ ಕಾಲ್ಪನಿಕ ರೇಖೆಗಳನ್ನು ಈ ಅಕ್ಷಾಂಶಗಳೆಂದು ಕರಿತೀವಿ. ಫಸ್ಟ್ ಒನ್ ಬರ್ತಕ್ಕಂಥದ್ದು ಅಕ್ಷಾಂಶ. ಭೂಮಿಯ ಮೇಲಿರುವ ಒಂದು ಕಾಲ್ಪನಿಕ ರೇಖೆಗಳಾಗಿವೆ ಅಂತ ಹೇಳ್ತೀವಿ. ಈ ಅಕ್ಷಾಂಶ ಆಗಿರ್ಬೋದು ಅಥವಾ ರೇಖಾಂಶ ಆಗಿರ್ಬೋದು. ಫಸ್ಟ್ ಒನ್ ಬರ್ತಕ್ಕಂಥದ್ದು ಅಕ್ಷಾಂಶ ನೋಡ್ತಾ ಹೋಗೋಣ. ಇವು ಒಂದು ನಿರ್ದಿಷ್ಟ ವಲಯವನ್ನು ಗುರುತಿಸ್ತವ ಮತ್ತು ಭೂಮಿಯನ್ನು ಸಂಪೂರ್ಣ ಸುತ್ತುವರೆದಿರ್ತವ ಅಂತ ಹೇಳ್ತೀವಿ. ಸಮಭಾಜಕ ವೃತ್ತದಲ್ಲಿ ಗಾತ್ರ ಹೆಚ್ಚಿದ್ದು ಧ್ರುವದ ಕಡೆ ಸಾಗಿದಂತೆ ಚಿಕ್ಕದಾಗಿರ್ತದೆ ಅಂತ ಹೇಳ್ತಾರೆ. ಯಾವ ರೀತಿಯಪ್ಪ ಅಂತಂದರೆ ಈ ಸಮಭಾಜಕ ವೃತ್ತ ಇದೇನಿದೆ ಅಲ್ಲ ಇಲ್ಲಿ ಇಷ್ಟು, ಇದು ಸಮಭಾಜಕ ವೃತ್ತದಲ್ಲಿ ಗಾತ್ರದಲ್ಲಿ ಹೆಚ್ಚಿರ್ತದ. ಈಗ ನೋಡ್ರಿ ಇಲ್ಲಿ ಎಷ್ಟು ಉದ್ದ ಅಂದರೆ ಯಾವ ರೀತಿ ಉದ್ದ ಗೆರೆಗಳದಾವಲ್ಲ, ಅದೇ ರೀತಿ ಧ್ರುವದ ಕಡೆಗೆ ಬಂದಂತೆ ಚಿಕ್ಕದಾಗ್ತಾವೆ. ಈ ಕಡೆ ಏನಿದೆ ಅಲ್ಲ ಈ ಪಾರ್ಟು ಇಲ್ಲಿ ಚಿಕ್ಕದಾಗಿ ಕಾಣ್ತಿದೆ ನೋಡಲ್ಲ, ಈ ರೇಖಾಂಶ ಇದು ಚಿಕ್ಕದಾಗಿ ಕಂಡುಬರ್ತದೆ ಅಂತ ಹೇಳ್ತಾರೆ. ಅದೇ ರೀತಿಗೆ ಒಂದು ಅಕ್ಷಾಂಶವಿರುವ ಇನ್ನೊಂದು ಅಕ್ಷಾಂಶದ ನಡುವಿನ ಅಂತರ ಸಮಾನವಾಗಿರುತ್ತದೆ ಅಂತ ಹೇಳ್ತಾರೆ. ಅಂದರೆ ಒಂದು ಅಂದ್ರೆ ಇಲ್ಲಿ ಎಲ್ಲ ಒಂದು ಅಕ್ಷಾಂಶದಕ್ಕಿಂತ ಇನ್ನೊಂದು ಅಕ್ಷಾಂಶ ನಡುವಿನ ದೂರಪ್ಪ ಅಂತಂದ್ರೆ 110.4 ಕಿಲೋಮೀಟರ್ ಅಂತ ಹೇಳ್ತೀವಿ. ಈ ಭೂಮಿಯ ಮೇಲೆ ಒಟ್ಟು 181 ಅಕ್ಷಾಂಶಗಳಿವೆ ಅಂತ ಹೇಳ್ತೀವಿ. ಭೂಮಿ ಮೇಲೆ ಪ್ರಸ್ತುತ 181 ಅಕ್ಷಾಂಶಗಳಿವೆ ಅಂತ ಹೇಳ್ತೀವಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಈ ಭೂಮಿಯ ಮೇಲಿರುವ ಪ್ರಧಾನ ಅಕ್ಷಾಂಶಗಳು ಅಂತ ನೋಡ್ತೀವಿ. ಈ ಭೂಮಿ ಮೇಲೆ ಏನಿದಾವಲ್ಲ ಇವು ಪ್ರಧಾನ ಅಕ್ಷಾಂಶಗಳಂತ ನೋಡ್ತೀವಿ. ಅದರಲ್ಲಿ ಜೀರೋ ಸಮಭಾಜಕ ವೃತ್ತದಿಂದ 23.5 ಉತ್ತರ ಮತ್ತು ದಕ್ಷಿಣ ಗೋಳಾರ್ಧದಲ್ಲಿ ಸೂರ್ಯನ ಕಿರಣಗಳು ನೇರವಾಗಿ ಬೀಳುವುದರಿಂದ ಇದನ್ನು ಉಷ್ಣವಲಯ ಎಂದು ಕರೀತಾರೆ. ಅದೇ ರೀತಿಗೆ 23.5 ಡಿಗ್ರಿಯಿಂದ 66.5 ಡಿಗ್ರಿ ಉತ್ತರ ಮತ್ತು ದಕ್ಷಿಣ ಗೋಳಾರ್ಧದಲ್ಲಿ ಸೂರ್ಯನ ಕಿರಣಗಳು ಓರೆಯಾಗಿ ಬೀಳುವುದರಿಂದ ಸಮಶೀತ ಉಷ್ಣ ಅಥವಾ ಸಮೋಷ್ಣವಿರುವ ಸಮಶೀತೋಷ್ಣ ವಲಯ ಎಂದು ಕರೀತಾರೆ. ಅದೇ ರೀತಿಗೆ 66.5 ಡಿಗ್ರಿಯಿಂದ 90 ಡಿಗ್ರಿ ಉತ್ತರ ಮತ್ತು ದಕ್ಷಿಣ ಗೋಳಾರ್ಧದಲ್ಲಿ ಸೂರ್ಯನ ಕಿರಣಗಳು ಬೀಳದೆ ಇರುವ ಕಾರಣ ಶೀತ ವಲಯ ಅಂತ ಹೇಳ್ಬೋದು. ಈ ಸೂರ್ಯನ ಕಿರಣಗಳೇನು ಬೀಳಂಗಿಲ್ಲಲ್ಲ, ಅದಕ್ಕೆ ಶೀತವಾರು ವಲಯ ಅಂತ ಕರೀತಾರೆ ಅಂತ ಹೇಳ್ತೀವಿ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ರೇಖಾಂಶಗಳು. ಇಷ್ಟೊತ್ತು ನಾವು ಅಕ್ಷಾಂಶಗಳು ನೋಡಿದ್ವಿ. ಅಕ್ಷಾಂಶಗಳಂತೆ ಈ ರೀತಿಯಾಗಿ ಅಂದರೆ ಈ ರೀತಿಯಾಗಿ ಎಳೆದಿರುವ ಒಂದು ಕಾಲ್ಪನಿಕ ರೇಖೆಗಳನ್ನು ಅಕ್ಷಾಂಶಗಳಂತ ಕರೀತಾರೆ. ಇನ್ನು ರೇಖಾಂಶಪ್ಪ ಅಂತಂದ್ರೆ ಸೇಮ್ ಬಟ್ ಡಿಫ್ರೆಂಟ್, ಅಂದರೆ ಈ ರೀತಿಯಾಗಿ ಎಳೆದಿರ್ತಕ್ಕಂಥ ಒಂದು ಕಾಲ್ಪನಿಕ ರೇಖೆಗಳಿಗೆ ರೇಖಾಂಶಗಳಂತ ಕರೀತಾರೆ. ಸೊ ಉತ್ತರದಿಂದ ದಕ್ಷಿಣಕ್ಕೆ ಎಳೆದಿರುವ ಒಂದು ಕಾಲ್ಪನಿಕ ರೇಖೆಗಳು ಇವು ಭೂಮಿಯನ್ನು ಒಂದು ಸಂಪೂರ್ಣ ಸುತ್ತುವರಿಯದೆ ಅರ್ಧ ಸುತ್ತುವರಿಯುತ್ತವೆ ಅಂತ ಹೇಳ್ತೀವಿ. ಅಂದರೆ ಒಂದು ರೇಖಾಂಶವು 365 ಡಿಗ್ರಿ, ಎಲ್ಲ ರೇಖಾಂಶಗಳು ಒಂದೇ ಸಮಾನ ಉದ್ದವನ್ನು ಅಥವಾ ಗಾತ್ರವನ್ನು ಹೊಂದಿರ್ತವೆ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ರೇಖಾಂಶಗಳು ಕಾಲಮಾನವನ್ನು ನಿರ್ಧರಿಸ್ತವೆ. ಈ ರೇಖಾಂಶಗಳು ಏನದಾವಲ್ಲ, ಇವು ಕಾಲಮಾನವನ್ನು ನಿರ್ಧರಿಸ್ತವೆ. ಅದೇ ರೀತಿಯಾಗಿ ಈ ಅಕ್ಷಾಂಶಕ್ಕೆ ಕಂಪೇರ್ ಮಾಡಿದರೆ ರೇಖಾಂಶಗಳು ಸಂಪೂರ್ಣವಾಗಿ ಎಲ್ಲ ಅಂದರೆ ಎಲ್ಲ ರೇಖಾಂಶಗಳು ಒಂದೇ ಅಂದರೆ ಒಂದೇ ಗಾತ್ರದಲ್ಲಿ ಕಂಡುಬರ್ತವೆ ಅಂತ ಹೇಳ್ತೀವಿ. ಅದೇ ರೀತಿ ಆ ಅಕ್ಷಾಂಶಗಳು ಏನಾಗಿದ್ವು, ಧ್ರುವಕ್ಕೆ ಬಂದಂತೆ ಕಡಿಮೆ ಅಂದರೆ ಕಡಿಮೆ ಒಂದು ವ್ಯಾಪ್ತಿಯನ್ನು ಹೊಂದಿದ್ದು, ಆದರೆ ಅದೇ ರೀತಿ ರೇಖಾಂಶ ಆ ರೀತಿ ಅಲ್ಲ, ಇದು ಸಂಪೂರ್ಣವಾಗಿ ಎಲ್ಲವೂ ಕೂಡ ಒಂದೇ ಅಂದರೆ ಒಂದೇ ಗಾತ್ರದಷ್ಟು ಹೊಂದಿರ್ತವೆ ಅಂತ ಹೇಳ್ತೀವಿ. ಇನ್ನು ರೇಖಾಂಶಗಳ ನಡುವಿನ ಅಂತರ ಯಾವುದರ ಕಡೆ ಸಾಗಿದಂತೆ ಕಡಿಮೆ ಆಗ್ತದೆ ಅಂತ ಹೇಳ್ತೀವಿ. ಸರಿ, ಧ್ರುವದ ಕಡೆ ಸಾಗಿದಂತೆ ಕಡಿಮೆ ಆಗ್ತದೆ ಅಂತ ಹೇಳ್ತೀವಿ. ರೇಖಾಂಶದ ನಡುವಿನ ಅಂತರ ಈ ಧ್ರುವಕ್ಕೆ ಸಂಬಂಧಪಟ್ಟಂತೆ ಏನಿದೆಯಲ್ಲ, ಇಲ್ಲಿ ಹೋದಂಗೆ ಕಡಿಮೆ ಆಗ್ತದೆ ಅಂತ ಹೇಳ್ತೀವಿ. ಆದರೆ ಧ್ರುವಗಳಲ್ಲಿ ಸಂಪೂರ್ಣ ಜೀರೋ ಇರ್ತದೆ. 1884ರಲ್ಲಿ ವಾಷಿಂಗ್ಟನ್ DCನಲ್ಲಿ ಎರಡು ಪ್ರಧಾನ ರೇಖಾಂಶಗಳನ್ನು ಗುರುತಿಸಲಾಗಿದೆ. ಝೀರೋ ಪ್ರಧಾನ ರೇಖಾಂಶ ಇದು ಲಂಡನ್ನಿನ ಗ್ರೀನ್ವಿಚ್ ನಗರದ ಮೂಲಕ ಹಾದು ಹೋಗ್ತದೆ. ಇದರ ವಿರುದ್ಧ 180 ಬೇರಿಂಗ್ ಜಲಸಂಧಿಯ ಪೆಸಿಫಿಕ್ ಸಾಗರದ ಮೂಲಕ ಸಾಗ್ತದೆ ಅಂತ ಹೇಳ್ತೀವಿ. ಇನ್ನು ಭಾರತದ ಸ್ಥಳೀಯ ಕಾಲಮಾನ ನಿರ್ಧರಿಸುವ ರೇಖೆ ಅಂದ್ರೆ 82.5 ಡಿಗ್ರಿ. ಇದು ಒಟ್ಟು 5 ರಾಜ್ಯಗಳ ಮೂಲಕ ಹಾದು ಹೋಗ್ತದೆ ಅಂತ ಹೇಳ್ತೀವಿ. ಅದು ಒಂದು ಯಾವುದಪ್ಪ ಅಂತ ಫಸ್ಟ್ ಒಂದು ರಾಜ್ಯ ಯಾವುದಪ್ಪ ಅಂತಂದ್ರೆ ಉತ್ತರ ಪ್ರದೇಶ. ಉತ್ತರ ಪ್ರದೇಶದ ಅಲಹಾಬಾದ್ನಿಂದ ಪ್ರಾರಂಭವಾಗಿ ಮಧ್ಯಪ್ರದೇಶ, ಛತ್ತೀಸ್ಗಢ, ಒರಿಸ್ಸಾ, ಆಂಧ್ರ ಪ್ರದೇಶ, ಆಂಧ್ರ ಪ್ರದೇಶದ ಕಾಕಿನಾಡದವರೆಗೆ ಅಂತ್ಯ ಆಗ್ತದೆ ಅಂತ ಹೇಳ್ತೀವಿ. ಫಸ್ಟ್ ಒನ್ ಬರ್ತಕ್ಕಂಥದ್ದು UP. UPಲಿಂದ ಸ್ಟಾರ್ಟ್ ಆಗಿ first one UP, second one MP Madhya Pradesh, ಇನ್ನು ಥರ್ಡ್ ಒನ್ ಬರ್ತಕ್ಕಂಥದ್ದು ಛತ್ತೀಸ್ಗಢ ಅಂತ ಹೇಳ್ತೀವಿ, ಛತ್ತೀಸ್ಗಢ. ಇನ್ನು ಫೋರ್ತ್ ಒನ್ ಬರ್ತಕ್ಕಂಥದ್ದು ಒರಿಸ್ಸಾ ಅಂತ ಹೇಳ್ತೀವಿ, ಒರಿಸ್ಸಾ ಅಂತ ಹೇಳ್ತೀವಿ. ಇನ್ನು ಫಿಫ್ತ್ ಒನ್ ಬರ್ತಕ್ಕಂಥದ್ದು ಆಂಧ್ರ ಪ್ರದೇಶ. ಫಿಫ್ತ್ ಒನ್ ಬರ್ತಕ್ಕಂಥದ್ದು ಆಂಧ್ರ ಪ್ರದೇಶ, AP ರಾಜ್ಯಗಳಂತ ಹೇಳ್ತೀವಿ.
ಈ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಛತ್ತೀಸ್ಗಢ, ಒಡಿಸ್ಸಾ ಮತ್ತು ಆಂಧ್ರ ಪ್ರದೇಶದ ಮೂಲಕ ಆಂಧ್ರ ಪ್ರದೇಶದ ಕಾಕಿನಾಡಿನಲ್ಲಿ ಅಂತ್ಯ ಆಗ್ತದೆ ಅಂತ ಹೇಳ್ತೀವಿ. ಯಾವುದು? 82.5 ಡಿಗ್ರಿ ಅಕ್ಷಾಂಶ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ನಾವು 82.5 ಡಿಗ್ರಿ ರೇಖಾಂಶ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ನಾವು ಗ್ರೀನ್ವಿಚ್ನಿಂದ 5.5 ಗಂಟೆ ಮುಂದೆ ಇದ್ದೇವೆ. 82 ಇಂಟು 82.5 ಇಂಟು 4 = 330, 5 hour 30 minutes ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಸೂರ್ಯನ ಬೆಳಕು ಮೊದಲು ನಾವು ಪಡೆಯುವುದರಿಂದ ಗ್ರೀನ್ವಿಚ್ ರೇಖೆಯಿಂದ ನಾವು 5.5 ಗಂಟೆ ಮುಂದೆ ಇರ್ತೇವೆ. ಇದ್ದರೆ 180 ಗಂಟೆಗೆ ಎಷ್ಟು ಹಿಂದೆ ಇದ್ದೇವೆ ಅಂದರೆ 6.5 ಡಿಗ್ರಿ ಹಿಂದೆ ಇರ್ತೇವೆ ಅಂತ ಹೇಳ್ತೀವಿ. ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶದ ಮೇಲೆ ಸೂರ್ಯನ ಬೆಳಕು ಬೀಳಲು 4 ನಿಮಿಷಗಳು ಬೇಕು. ಅದೇ ರೀತಿ 15 ರೇಖಾಂಶದ ಮೇಲೆ ಬೀಳಲು 60 ನಿಮಿಷ ಬೇಕಾಗ್ತದೆ ಅಂತ ಹೇಳ್ತೀವಿ. ಅದನ್ನೇ ನಾವು 1 ಗಂಟೆ ಅಂತ ಕರಿತೀವಿ. ಇನ್ನು 30 ಡಿಗ್ರಿ ರೇಖಾಂಶ ಇದು = 2 ಗಂಟೆ, 90 ರೇಖಾಂಶ = 6 ಗಂಟೆ, 180 ರೇಖಾಂಶ = 12 ಗಂಟೆ. ಅದೇ ರೀತಿ 364 ರೇಖಾಂಶ = 360 ರೇಖಾಂಶ = 24 ಗಂಟೆ ಅಂತ ಕರಿತೀವಿ. ಇನ್ನು ಮುಂದೆ ಬರ್ತಾ ಹೋದರೆ ಅಂದರೆ ಭೂಮಿಯ ಮೇಲೆ 360 ರೇಖಾಂಶದ ಮೇಲೆ ಸೂರ್ಯನ ಕಿರಣಗಳು ಬೀಳಲು ಒಂದು ಪಾನ್ ಬೇಕಾಗುತ್ತದೆ ಅಂತ ಹೇಳ್ತೀವಿ. ಅಂದ್ರಪ್ಪ ಅಂತಂದ್ರೆ ಇಲ್ಲಿ ಅಮೇರಿಕಾದಲ್ಲಿ ರವಿವಾರ ಆಗಿದ್ದರೆ ಭಾರತದಲ್ಲಿ ಸೋಮವಾರ ಆಗಿರ್ತದೆ ಅಂತ ಹೇಳ್ತೀವಿ. +1 ಅಂದರೆ +12 ಗಂಟೆ ಮುಂದೆ ಇದೆ ಅಂತ ಹೇಳ್ತೀವಿ. ಈ ಅಮೇರಿಕ ಕಂಪೇರ್ ಮಾಡಿದರೆ ಭಾರತದ ಒಂದು ಅಂದರೆ 12 ಅಂತಪ್ಪ ಅಂತಂದ್ರೆ 12ಕ್ಕಿಂತ ಅರ್ಧಪ್ಪ ಅಂತಂದ್ರೆ 5.5 ಡಿಗ್ರಿ ಅಂದರೆ 5.5 ಗಂಟೆ ಮುಂದೆ ಇದೆ ಅಂತ ಹೇಳ್ತೀವಿ ಈ ರೀತಿಯಾಗಿ. ಸೊ ಇದಿಷ್ಟು. ಇಲ್ಲಿ ನೋಡಿ, ಇಲ್ಲಿ ಇದು ಅಮೆರಿಕ ಈ ಸೈಡ್ ಬರುತ್ತೆ ಇಲ್ಲಿ, ಮತ್ತು ಭಾರತ ಅಂತಕ್ಕಂಥದ್ದು ಇಲ್ಲಿ ಬರುತ್ತೆ. ಈ ಅಮೆರಿಕದಲ್ಲಿ ಇಂದು ರವಿವಾರವಾಗಿದ್ದರೆ ಭಾರತದಲ್ಲಿ ಸೋಮವಾರ ಆಗಿರ್ತದೆ ಅಂತ ಹೇಳ್ತೀವಿ. ಯಾಕಪ್ಪ ಅಂತಂದ್ರೆ ಇಲ್ಲಿಂದ ಇಲ್ಲಿಯವರೆಗೂ 82.5 ಡಿಗ್ರಿ ರೇಖಾಂಶ ಕಂಡು ಬರ್ತದೆ. ಇದು ಭಾರತದ ಅಲಹಾಬಾದ್ನ ಮೇಲಿಂದ ಹಾದು ಹೋಗ್ತದೆ ಅಂತ ಹೇಳ್ತೀವಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಈ ಗ್ರೀನ್ವಿಚ್ ರೇಖೆ ಹಾದು ಹೋಗುವ ರಾಷ್ಟ್ರಗಳು ಅಂತ ಕೇಳಿದ್ದಾನೆ. ಈ ಗ್ರೀನ್ವಿಚ್ ರೇಖೆ ಹಾದು ಹೋಗುವ ರಾಷ್ಟ್ರಗಳು ಮತ್ತು 180 ಡಿಗ್ರಿ ಹಾದು ಹೋಗುವ ಸಾಗರಗಳು ಅಂತ ಕೇಳಿದ್ದಾನೆ. ಇಲ್ಲಿ ನೋಡ್ತಿರಲ್ಲ, ಇದು ಗ್ರೀನ್ವಿಚ್ ರೇಖೆ, ಇದು ಅಟ್ಲಾಂಟಿಕ್ ಸಾಗರದ ಮೂಲಕ ಹಾದು ಹೋಗ್ತದೆ. ಅದೇ ರೀತಿಯಾಗಿ ಈ ಅಟ್ಲಾಂಟಿಕ್ ಸಾಗರಪ್ಪ ಅಂತಂದ್ರೆ ಈ ಕಡೆ ಬೇರಿಂಗ್, ಪೆಸಿಫಿಕ್, ಅಟ್ಲಾಂಟಿಕ ಮತ್ತು ಆರ್ಕಿಟಿಕ್ ವೃತ್ತದಿಂದ ಹಾದು ಹೋಗ್ತದೆ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ದೈನಂದಿನ ಚಲನೆ ಬಗ್ಗೆ ನೋಡ್ತಾ ಹೋದರೆ ರೊಟೇಷನ್ ಅಂತ ಹೇಳ್ತೀವಿ. ಒಂದು ಕಾಯವು ತನ್ನ ಸುತ್ತಲೂ ತಾನು ಸುತ್ತುವುದನ್ನು ದೈನಂದಿನ ಚಲನೆ ಅಂತ ಕರೀತಾರೆ. ಭೂಮಿಯು ಭೂಮಿಯು ಸಹ ದೈನಂದಿನ ಚಲನೆಯನ್ನು ಹೊಂದಿದ್ದು, ಭೂಮಿಯ ಮೇಲೆ ದೈನಂದಿನ ಚಲನೆಯಿಂದ ವಿವಿಧ ಪ್ರದೇಶದಲ್ಲಿ ಅದರ ವೇಗವನ್ನು ವ್ಯತ್ಯಾಸವಾಗ್ತದೆ ಅಂತ ಹೇಳ್ತೀವಿ. ಇನ್ನು ಸಮಭಾಜಕ ವೃತ್ತದಲ್ಲಿ ಭೂಮಿಯ ವೇಗ ಅಧಿಕವಾಗಿದ್ದು, ಧ್ರುವೀಯದ ಕಡೆಗೆ ಸಾಗಿದಂತೆ ವೇಗ ಕಡಿಮೆ ಆಗ್ತದೆ. ಕಾರಣ ಭೂಮಿಯ ಗೋಳಾಕಾರದಲ್ಲಿದ್ದು ಸಮಭಾಜಕ ವೃತ್ತದಲ್ಲಿ ಗಾತ್ರ ಹೆಚ್ಚಿದ್ದು ಧ್ರುವದ ಕಡೆ ಕಡಿಮೆ ಆಗ್ತಾ ಬರ್ತದೆ ಅಂತ ಹೇಳ್ತೀವಿ. ಇನ್ನು ಭೂಮಿಯ ದೈನಂದಿನ ವೇಗ ನೋಡ್ತಾ ಬರೋದಾದರೆ ಇಲ್ಲಿ ನೋಡಿ, 850 ಕಿಲೋಮೀಟರ್ ಪರ್ ಅವರಿಂದ ಸ್ಟಾರ್ಟ್ ಆಗಿ 1120 ಕಿಲೋಮೀಟರ್ ಇಟ್ಕೊಂಡು ಮತ್ತೆ 1169ರಿಂದ ಮತ್ತೆ ಡೌನ್ ಆಗ್ತಾ ಬರುತ್ತೆ. ಆ್ಯಸ್ it is 850 kilometre per hour ಅವರೆಗೆ ಚಲಿಸ್ತದೆ ಅಂತ ಹೇಳ್ತೀವಿ. ಇನ್ನು ದೈನಂದಿನ ಚಲನೆಯಿಂದಾಗುವ ಬದಲಾವಣೆಗಳನ್ನು ನೋಡ್ತಾ ಹೋಗೋಣ. ಈ ದೈನಂದಿನ ಚಲನೆಯಿಂದ ಸುಮಾರು ಬದಲಾವಣೆಗಳು ಈ ಭೂಮಿಯ ಮೇಲೆ ಉಂಟಾಗ್ತವೆ. ಫಸ್ಟ್ ಒನ್ ಬರ್ತಕ್ಕಂಥದ್ದು ಹಗಲು ರಾತ್ರಿ ಕಂಡು ಬರ್ತದೆ. ನೆಕ್ಸ್ಟ್ ಒನ್ ಬರ್ತಕ್ಕಂಥ ಉಷ್ಣಾಂಶದಲ್ಲಿ ವ್ಯತ್ಯಾಸ ಆಗ್ತದೆ. ಅದೇ ರೀತಿ ದಿಕ್ಕುಗಳ ಪರಿಚಲನೆ ಆಗ್ತದೆ ಮತ್ತು ಸಮಯದ ಪ್ರಜ್ಞೆ ಅರಿವಾಗ್ತದೆ. ಪ್ರವಾಹ ಮತ್ತು ಮಾರುತಗಳು ಕೂಡ ನಮಗೆ ಸುಳಿವನ್ನು ನೀಡ್ತದೆ. ಅದೇ ರೀತಿಗೆ ಉಬ್ಬರವಿಳಿತಗಳ ತಿಳುವಳಿಕೆಗೆ ಸಹಾಯಕವಾಗಿದೆ. ನಂತರ ಈ ಹವಾಮಾನ ಬದಲಾವಣೆಯಿಂದ ಮುನ್ಸೂಚನೆಗಳು ಸಹ ನಮಗೆ ದೊರೆತದೆ ಅಂತ ಹೇಳ್ತೀವಿ. ದೈನಂದಿನ ಚಲನೆಯಿಂದ ನಮಗೆ ಇಷ್ಟೆಲ್ಲ ಪ್ರಯೋಜನಗಳಿವೆ ಅಂತ ಹೇಳ್ತೀವಿ, ಉಪಯೋಗಗಳು ಅಥವಾ ಪ್ರಯೋಜನಗಳು ಅಂತ ಹೇಳ್ತೀವಿ. ಇನ್ನು ಪೈರಲ್ ನಿಯಮದ ಬಗ್ಗೆ ನೋಡ್ತಾ ಹೋಗೋಣ. ಈ ಭೂಮಿಯ ಉತ್ತರ ಗೋಳಾರ್ಧದಲ್ಲಿ ವಸ್ತುಗಳು ತಾವು ಚಲಿಸುವ ತಮ್ಮ ಬಲದ ಕಡೆ ಮತ್ತು ದಕ್ಷಿಣ ಗೋಳಾರ್ಧದಲ್ಲಿ ಎಡವಿದ ಕಡೆ ಚಲಿಸುತ್ತವೆ. ಇದಕ್ಕೆ ಕಾರಣ ಭೂಮಿಯ ದೈನಂದಿನ ಚಲನೆಗೆ ಕಾರಣ ಆಗ್ತದೆ. ಈ ಭೂಮಿಯ ಧ್ರುವದ ಕಡೆ ಹೋದಂತೆ ಗಾತ್ರ ವ್ಯತ್ಯಾಸಗೊಳ್ಳುವುದರಿಂದ ವಸ್ತುವಿನ ಚಲನೆಯಲ್ಲಿ ಈ ಕ್ರಿಯೆ ನಡೆಯುತ್ತದೆ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಯಾವುದೇ ವ್ಯತ್ಯಾಸವಿರುವುದಿಲ್ಲ. ಸಂಪೂರ್ಣವಾಗಿ ಧ್ರುವದಲ್ಲಿ ವಸ್ತುವಿನ ವೇಗ ಶೂನ್ಯವಾಗ್ತಿರ್ತದೆ ಅಂತ ಹೇಳ್ತೀವಿ. ಇನ್ನು 23 ಗಂಟೆ 56 ನಿಮಿಷ 0.4 ಸೆಕೆಂಡ್ ಅಂದರೆ ಒಂದು ರೇಖಾಂಶದ ಮೇಲೆ ಸೂರ್ಯನ ಕಿರಣಗಳು ಒಂದು ಬಿದ್ದು ಮತ್ತು ಅದೇ ರೇಖಾಂಶದ ಮೇಲೆ ಸೂರ್ಯನ ಕಿರಣಗಳು ನೇರವಾಗಿ ಬೀಳಬೇಕಾದರೆ 4 ನಿಮಿಷ ವ್ಯತ್ಯಾಸಗಳಾಗ್ತವೆ ಅಂತ ಹೇಳ್ತೀವಿ. ಕಾರಣ ಭೂಮಿಯ ವಾರ್ಷಿಕ ಚಲನೆಯಲ್ಲಿ ಸ್ಥಾನ ಪಲ್ಲಟಗೊಳ್ತದೆ ಅಂತ ಹೇಳ್ತೀವಿ. ಇನ್ನು ಸೌರ ದಿನದ ಬಗ್ಗೆ ನೋಡ್ತಾ ಬರೋಣ. ಈ ಸೌರ ದಿನದ ಬಗ್ಗೆ ನೋಡ್ತಾ ಬರೋಣ. ಒಂದು ಸೂರ್ಯೋದಯದ ಇನ್ನೊಂದು ಸೂರ್ಯೋದಯ ನಡುವಿನ ಅವಧಿಗೆ ಸೌರ ದಿನ ಅಂತ ಕರೀತಾರೆ. ಅಂದರೆ 24 ಗಂಟೆ ಅಂತ ಹೇಳ್ತೀವಿ. ಈ ವಾರ್ಷಿಕ ಚಲನೆ ಬಗ್ಗೆ ನೋಡ್ತಾ ಬರೋದಾದರೆ, ವಾರ್ಷಿಕ ಚಲನೆ ಈ ಭೂಮಿಯು ತನ್ನನ್ನು ತಾನು ಸುತ್ತಲೂ ಸೂರ್ಯನನ್ನು ಸಹ ಸುತ್ತಬೇಕಾದರೆ ಅದು ವಾರ್ಷಿಕ ಚಲನೆ ಆಗ್ತದೆ. ವಾರ್ಷಿಕ ಚಲನೆಯಿಂದ ಭೂಮಿಯ ಮೇಲುವಿಕೆಯಿಂದ ಋತುಮಾನಗಳು ಸಂಭವಿಸ್ತವೆ. ಆದರೆ ವಾಯುಗುಣದಲ್ಲಿ ವ್ಯತ್ಯಾಸ ಕೈಗೊಳ್ತದೆ ಅಂತ ಹೇಳ್ತೀವಿ. ಈ ಭೂಮಿಯ ರಕ್ಷಾ ಮಾರ್ಗ ದಶಕೋಟಿ ಅಂದರೆ 9 ದಶಕೋಟಿದ 72 ಲಕ್ಷದ ಅಂತ ಹೇಳ್ತೀವಿ. ಅದೇ ರೀತಿ ಕಕ್ಷೆಯಲ್ಲಿ ಭೂಮಿಯ ವೇಗ 1763 ಕಿಲೋಮೀಟರ್ ಪರ್ ಮಿನಿಟ್ ಅಂತ ಹೇಳ್ತೀವಿ.
ಇನ್ನು ಭೂಮಿಯಿಂದ ಸೂರ್ಯನಿಂದ ದೂರ ಸರಾಸರಿ 149 ದಶಲಕ್ಷ ಕಿಲೋಮೀಟರ್. ಈ ಭೂಮಿಯು ಅಂಡಾಕಾರದಲ್ಲಿದೆ, ಪಥದಲ್ಲಿ ಇರುವುದರಿಂದ ಸೂರ್ಯನಿಗೆ ಕೆಲವೊಮ್ಮೆ ಸಮೀಪಿಸ್ತದೆ, ನಂತರ ಕೆಲವೊಮ್ಮೆ ದೂರವೂ ಸಂಭವಿಸ್ತದೆ ಅಂತ ಹೇಳ್ತೀವಿ. ಜನವರಿ 3ರಂದು ಸೂರ್ಯನಿಗೆ ಭೂಮಿಯು ಸಮೀಪ ದಿನ, ಇದನ್ನು ಪೆರಿಲಿಯನ್ ಎಂದು ಕರೀತಾರೆ. ಅದೇ ರೀತಿ ಜುಲೈ 4 ಸೂರ್ಯನಿಗೆ ಇರುವ ದೂರ 152 ದಶಲಕ್ಷ ಕಿಲೋಮೀಟರ್, ಇದನ್ನು ಅಪೇಲಿಯನ್ ಎಂದು ಕರೀತಾರೆ ಅಂತ ಹೇಳ್ತೀವಿ. ಇನ್ನು ಬರ್ತಕ್ಕಂಥದ್ದು ವಾರ್ಷಿಕ ಚಲನೆ ಬಗ್ಗೆ ನೋಡ್ತಾ ಬರೋಣ. ವಾರ್ಷಿಕ ಚಲನೆ. ಇನ್ನು ವಾರ್ಷಿಕ ಚಲನೆ ಬಗ್ಗೆ ನೋಡ್ತಾ ಬರೋಣ. ಸರಿ, ವಾರ್ಷಿಕ ಋತುಮಾನಗಳ ಬಗ್ಗೆ ನೋಡ್ತಾ ಬರೋಣ. ಕಟಕಯಾನ ಅಂತ ಹೇಳ್ತೀವಿ. ಇದು ಜೂನ್ 21ರಂದು ಸೂರ್ಯನ ಕಿರಣಗಳು ಕರ್ಕಾಟಕದ ಸಂಕ್ರಾಂತಿ ವೃತ್ತದ ಮೇಲೆ ನೇರವಾಗಿ ಬೀಳುವುದರಿಂದ ಉತ್ತರ ಗೋಳಾರ್ಧದಲ್ಲಿ ಉಷ್ಣಾಂಶ ಹೆಚ್ಚಿದ್ದು ಬೇಸಿಗೆಗಾಲ, ದಕ್ಷಿಣ ಗೋಳಾರ್ಧದಲ್ಲಿ ಸೂರ್ಯನ ಕಿರಣಗಳು ಓರೆಯಾಗಿ ಬೀಳುವುದರಿಂದ ಉಷ್ಣಾಂಶ ಕಡಿಮೆ ಇದ್ದು ಚಳಿಗಾಲವಾಗಿರ್ತದೆ ಅಂತ ಹೇಳ್ತೀವಿ. ಇನ್ನು ಉತ್ತರ ಗೋಳಾರ್ಧದಲ್ಲಿ ಅಧಿಕ ಹಗಲು ಕಡಿಮೆ ರಾತ್ರಿಯನ್ನು ಹೊಂದಿದ್ದರೆ ದಕ್ಷಿಣ ಗೋಳಾರ್ಧದಲ್ಲಿ ಕಡಿಮೆ ಹಗಲು ಅಧಿಕ ರಾತ್ರಿಯನ್ನು ಹೊಂದಿರ್ತದೆ ಅಂತ ಹೇಳ್ತೀವಿ. ಇನ್ನು ಉತ್ತರದ ಧ್ರುವ ಸತತ 6 ತಿಂಗಳು ಸೂರ್ಯನ ಬೆಳಕನ್ನು ಪಡೆದರೆ ದಕ್ಷಿಣ ಧ್ರುವ ಸತತ 6 ತಿಂಗಳು ಕತ್ತಲಿಂದ ಕೂಡಿರ್ತದೆ. ಹೀಗಾಗಿ ನಾರ್ವೆಯನ್ನು ಸೂರ್ಯನ ಮುಳುಗದ ನಾಡು ಎಂದು ಕರೀತಾರೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಮಕರಾಯನ. ಡಿಸೆಂಬರ್ 22ರಂದು ಸೂರ್ಯನ ಕಿರಣಗಳು ಮಕರ ಸಂಕ್ರಾಂತಿ ವೃತ್ತದ ಮೇಲೆ ನೇರವಾಗಿ ಬೀಳುವುದರಿಂದ ದಕ್ಷಿಣ ಗೋಳಾರ್ಧದಲ್ಲಿ ಉಷ್ಣಾಂಶ ಹೆಚ್ಚಿದ್ದು ಬೇಸಿಗೆಗಾಲ ಮತ್ತು ಉತ್ತರ ಗೋಳಾರ್ಧದಲ್ಲಿ ಸೂರ್ಯ ಕಿರಣಗಳು ಓರೆಯಾಗಿ ಬೀಳುವುದರಿಂದ ಉಷ್ಣಾಂಶ ಕಡಿಮೆ ಇದ್ದು ಚಳಿಗಾಲ ಉಂಟಾಗ್ತದೆ ಅಂತ ಹೇಳ್ತೀವಿ. ಇನ್ನು ದಕ್ಷಿಣ ಗೋಳಾರ್ಧದಲ್ಲಿ ಅಧಿಕ ಹಗಲು ರಾತ್ರಿ ಕಡಿಮೆ ಇರ್ತದೆ, ಉತ್ತರ ಗೋಳಾರ್ಧದಲ್ಲಿ ಕಡಿಮೆ ಹಗಲು ಅಧಿಕ ರಾತ್ರಿ ಇರ್ತದೆ ಅಂತ ಹೇಳ್ತೀವಿ. ಇನ್ನು ಈ ಅವಧಿಯಲ್ಲಿ ದಕ್ಷಿಣದ ಗೋಳಾರ್ಧದ ಅಂಟಾರ್ಟಿಕಾ ಸತತ 6 ತಿಂಗಳುಗಳು ಬೆಳಕನ್ನು ಪಡೆದರೆ ಉತ್ತರ ಗೋಳಾರ್ಧದಲ್ಲಿ ಅಂಟಾರ್ಟಿಕಾ ಸತತ 6 ತಿಂಗಳು ಕತ್ತಲೆಯಿಂದ ಕೂಡಿರ್ತದೆ. ಇನ್ನು ವಿಷುವತ್ಕ್ರಾಂತಿ ವೃತ್ತ ಅಂತ ಹೇಳ್ತೀವಿ. ಮಾರ್ಚ್ 21ರಿಂದ ಸೆಪ್ಟೆಂಬರ್ 23ರಂದು ಸೂರ್ಯನ ಕಿರಣಗಳು ನೇರವಾಗಿ ಸಮಭಾಜಕ ವೃತ್ತದ ಮೇಲೆ ಬೀಳುವುದರಿಂದ ಸಮಹಗಲು ಸಮರಾತ್ರಿಯನ್ನು ಹೊಂದಿರುತ್ತದೆ ಅಂತ ಹೇಳ್ತೀವಿ. ಸಮರಾತ್ರಿ ಮತ್ತು ಸಮವಾದ ಅಂದರೆ ಸಮಾನಾಂತರವಾದ ಹಗಲನ್ನು ಹೊಂದಿದೆ ಅಂತ ಹೇಳ್ತೀವಿ. ಅದು ಯಾವುದಪ್ಪ ಅಂತಂದ್ರೆ ವಿಶ್ವಸ್ತ್ರಾಕ್ರಾಂತಿ ವೃತ್ತ ಅಂತ ಹೇಳ್ತೀವಿ. ವಿಷುವತ್ಕ್ರಾಂತಿ ವೃತ್ತ ಅಂತ ಹೇಳ್ತೀವಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಈ ಕೊರಿಲಿಯಸ್ನ ಪರಿಣಾಮವನ್ನು ನೋಡ್ತಾ ಬರೋಣ. ಕೊರಿಲಿಯಸ್ನ ಪರಿಣಾಮವನ್ನು ನೋಡ್ತಾ ಬರೋಣ.
ಫ್ರೆಂಚ್ ಗಣಿತಶಾಸ್ತ್ರಜ್ಞರಾದ ಫ್ರೆಂಚ್ ದೇಶದ ಗಾಸ್ಪರ್ಡ್ ವಿ ಕೆರೋಲಿಯನ್ ರವರು ಭೂಮಿಯ ಮೇಲೆ ಮಾರುತಗಳು ಅಥವಾ ಇತರೆ ಯಾವುದೇ ವಸ್ತುಗಳನ್ನು ಚಲಿಸುವಾಗ ಅವುಗಳ ದಿಕ್ಕಿನ ಬದಲಾವಣೆಯನ್ನು ಪರಿಶೀಲಿಸ್ತಾರೆ ಅಂತ ಹೇಳ್ತೀವಿ. ಯಾವುದೇ ವಸ್ತು ಆರಂಭದಲ್ಲಿ ತಾನು ಯಾವ ದಿಕ್ಕಿಗೆ ಚಲಿಸಿದರೂ ಅದು ಉತ್ತರ ಗೋಳಾರ್ಧದಲ್ಲಿ ಬಲದ ಕಡೆ ಮತ್ತು ದಕ್ಷಿಣ ಗೋಳಾರ್ಧದಲ್ಲಿ ಇದ್ದರೆ ಎಡದ ಕಡೆ ಚಲಿಸ್ತದೆ ಅಂತ ಹೇಳ್ತೀವಿ. ಇನ್ನು ಧ್ರುವ ಪ್ರದೇಶದಲ್ಲಿ ವಸ್ತುವಿನ ವಾಲುವಿಕೆಯು ಹೆಚ್ಚಾಗಿರ್ತದೆ. ಸಮಭಾಜಕ ವೃತ್ತದ ಕಡೆ ಚಲಿಸಿದರೆ ಕಡಿಮೆ ಆಗ್ತದೆ, ಸಾಗ್ತದೆ ಅಂತ ಹೇಳ್ತೀವಿ. ಇನ್ನು ಸಮಭಾಜಕ ವೃತ್ತ 0 ಡಿಗ್ರಿಯಿಂದ 8 ಡಿಗ್ರಿ ಉತ್ತರ ಮತ್ತು ದಕ್ಷಿಣದ ನಡುವಿನ ಅಕ್ಷಾಂಶದ ಮೇಲೆ ಕೊರಿಯಾಲಿಸ್ ಪರಿಣಾಮ ಉಂಟಾಗ್ತದೆ ಅಂತ ಹೇಳ್ತೀವಿ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಧ್ರುವ ವೃತ್ತದ ಅಧಿಕ ಒತ್ತಡದ ಪಟ್ಟಿ ಅಂತ ಹೇಳ್ತೀವಿ. ಧ್ರುವ ವೃತ್ತದ ಅಥವಾ ಧ್ರುವ ವಲಯದ ಅಧಿಕ ಒತ್ತಡ ಪಟ್ಟಿ ಅಂತ ಹೇಳ್ತೀವಿ. ಉಪಧ್ರುವ ವಲಯದ ಕಡಿಮೆ ಒತ್ತಡ ಪಟ್ಟಿ ಅಂತ ಹೇಳ್ತೀವಿ. ಈ ರೀತಿಯಾಗಿ ಧ್ರುವದ ಕಡೆ ಅಂದರೆ ಇದು ಅಧಿಕವಾಗಿ, ಇದು ಕಡಿಮೆವಾಗಿ, ಇದು ಅಧಿಕವಾಗಿ ಕಡಿಮೆಯಾಗಿ ಒತ್ತಡದ ಪಟ್ಟಿಗಳನ್ನು ನೋಡ್ತಾ ಬರ್ತೀವಿ ನಾವು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಮಾರುತಗಳು. ಮಾರುತಗಳಲ್ಲಿ ಒಟ್ಟು 4 ವಿಧಗಳಂತ ಹೇಳ್ತೀವಿ. ನಿರಂತರ ಮಾರುತ, ಸ್ಥಳೀಯ ಮಾರುತ, ನಿಯತಕಾಲಿಕ ಮಾರುತ, ಇನ್ನು ಆವರ್ತ ಪ್ರತ್ಯಾವರ್ತ ಅಂತ ಹೇಳ್ತೀವಿ. ಇನ್ನು ನಿರಂತರ ಮಾರುತ ಏನಪ್ಪ ಅಂತ ನೋಡ್ತಾ ಬರೋದಾದರೆ ಭೂಮಿಯ ಮೇಲೆ ನಿರಂತರವಾಗಿ ಮಾರುತಗಳು ಚಲನೆಯಲ್ಲಿರ್ತಾವೆ ಅಂತ ಹೇಳ್ತೀವಿ. ಒಟ್ಟಾರೆಯಾಗಿ ಭೂಭಾಗದಲ್ಲಿ ಬೀಸುವಂಥ ಭೂ ಮಾರುತಗಳನ್ನು ಸಹ ಎಂದು ಕರೀತಾರೆ. ನಿರಂತರ ಮಾರುತಗಳಲ್ಲಿ 3 ವಿಧಗಳಂತ ಹೇಳ್ತೀವಿ. ಈ ನಿರಂತರ ಮಾರುತಗಳಲ್ಲಿ ಒಟ್ಟು 3 ವಿಧಗಳಿರ್ತಾವೆ ಅಂತ ಹೇಳ್ತೀವಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾವ ವಸ್ತುಗಳು ವೇಗವಾಗಿ ಚಲಿಸುತ್ತವೆ ಅದು ಬೇಗನೆ ಬಾಗಿಕೊಳ್ತದೆ ಅಂತ ಹೇಳ್ತೀವಿ. ಯಾವ ವಸ್ತು ನಿಧಾನವಾಗಿ ಚಲಿಸುತ್ತದೋ ಅದರ ಬಾಗುವಿಕೆ ಕಡಿಮೆ ಆಗಿರ್ತದೆ. ಅದೇ ರೀತಿಯಾಗಿ ಕೊರಿಯಾಫಿಲಿಸ್ ಪರಿಣಾಮ ವಸ್ತುವಿನಿಂದ ವೇಗದ ಮೇಲೆ ಪರಿಣಾಮ ಬೀಳ್ತದೆ, ವಿನ ಅದರ ತೂಕದ ಮೇಲಲ್ಲ ಅಂತ ಹೇಳ್ತೀವಿ. ಇನ್ನು ಒತ್ತಡ ಪಟ್ಟಿಗಳು ಬರೋದಾದರೆ ಪ್ರೆಷರ್ ಬ್ಯಾಂಡ್ಸ್ ಅಂತ ಹೇಳ್ತೀವಿ. ಮಾರುತಗಳು ಸಹ ತೂಕವಿದೆ. ಮಾರುತಗಳ ಒತ್ತಡವನ್ನು ಅಳೆಯಲು ಬ್ಯಾರೋಮೀಟರನ್ನು ಬಳಸ್ತಾರೆ ಅಂತ ಹೇಳ್ತೀವಿ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಮಾರುತಗಳ ವೇಗವನ್ನು ಅಳೆಯಲು ಅನಿಮೋಮೀಟರನ್ನು ಬಳಸ್ತಾರೆ. ಭೂಮಿಯ ಮೇಲೆ ಉಷ್ಣಾಂಶ ವ್ಯತ್ಯಾಸ ಕಂಡುಬರುವುದರಿಂದ ಒತ್ತಡದ ಪಟ್ಟಿಗಳು ಉಂಟಾಗ್ತವೆ, ಆಗ ಮಾರುತಗಳ ಚಲನೆಗೆ ಕಾರಣವಾಗ್ತದೆ. ಇನ್ನು ಉಷ್ಣಾಂಶ ಮತ್ತು ಒತ್ತಡದ ಪಟ್ಟಿಯಲ್ಲಿ ಎರಡು ತದ್ವಿರುದ್ಧವಾಗಿದ್ದರೆ ಅಂದರೆ ಹೆಚ್ಚು ಉಷ್ಣಾಂಶದಲ್ಲಿ ಒತ್ತಡ ಕಡಿಮೆ ಇರ್ತದೆ, ಕಾರಣ ಅಣುಗಳ ವಿಕೋಚನೆಗೊಂಡಿರ್ತದೆ. ಕಡಿಮೆ ಉಷ್ಣಾಂಶದಲ್ಲಿ ಒತ್ತಡ ಹೆಚ್ಚಾಗಿರ್ತದೆ, ಅಂದರೆ ಅಣುಗಳ ಸಂಕೋಚನೆಗೊಳ್ತದೆ ಅಂತ ಹೇಳ್ತೇವೆ. ಇನ್ನು ಈ ವಾಣಿಜ್ಯ ಮಾರುತಗಳಂದರೆ ನೋಡ್ತಾ ಬರೋಣ, ಟ್ರೇಡ್ ವಿಂಡ್ಸ್ ಅಂತ ಹೇಳ್ತೀವಿ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಪ್ರತಿ ವಾಣಿಜ್ಯ ಅಂತ ಹೇಳ್ತೀವಿ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಧ್ರುವೀಯ ಮಾರುತ ಅಂತ ಹೇಳ್ತೀವಿ. ಫಸ್ಟ್ ಒಂದು ವಾಣಿಜ್ಯ ಮಾರುತ ಅಂದರೆ ಏನು ಅಂತ ನೋಡ್ತಾ ಬರೋಣ. ಈ ಮಾರುತಗಳು ಉಪ ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿಯಿಂದ ಉಷ್ಣವಲಯದ ಕಡಿಮೆ ಒತ್ತಡ ಪಟ್ಟಿಯ ಕಡೆಗೆ ನಿರಂತರವಾಗಿ ಚಲಿಸ್ತವೆ. ಆದರೆ ಉತ್ತರ ಗೋಳಾರ್ಧದಲ್ಲಿ ಈಶಾನ್ಯದ ಕಡೆಯಿಂದ ನೈಋತ್ಯದ ಕಡೆಗೆ ಚಲಿಸಿದರೆ, ದಕ್ಷಿಣ ಗೋಳಾರ್ಧದಲ್ಲಿ ಆಗ್ನೇಯದಿಂದ ವಾಯುವ್ಯ ಕಡೆಗೆ ಚಲಿಸ್ತದೆ. ಇನ್ನು ಪ್ರತಿ ವಾಣಿಜ್ಯ ಮಾರುತ ಬರ್ತಾ ನೋಡ್ತಾ ಬರೋದಾದರೆ, ಈ ಮಾರುತವು ಉಪ ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿಯಿಂದ ಉಪಧ್ರುವ ವಲಯದ ಕಡಿಮೆ ಒತ್ತಡ ಪಟ್ಟಿಯ ಕಡೆಗೆ ಚಲಿಸ್ತದೆ. ಆದರೆ ಉತ್ತರ ಗೋಳಾರ್ಧದಲ್ಲಿ ನೈಋತ್ಯದಿಂದ ಈಶಾನ್ಯದ ಕಡೆಗೆ ಚಲಿಸಿದರೆ, ದಕ್ಷಿಣ ಗೋಳಾರ್ಧದಲ್ಲಿ ವಾಯುವ್ಯದಿಂದ ಆಗ್ನೇಯ ಕಡೆಗೆ ಚಲಿಸ್ತದೆ. ಇವುಗಳನ್ನು ಪಶ್ಚಿಮ ಮಾರುತಗಳೆಂದು ಸಹ ಕರೀತಾರೆ ಅಂತ ಹೇಳ್ತೀವಿ. ಯಾವುದು ಈ ಪ್ರತಿ ಮಾರುತಗಳನ್ನು ಪಶ್ಚಿಮ ಮಾರುತಗಳೆಂದು ಸಹ ಕರೀತಾರೆ ಅಂತ ಹೇಳ್ತೀವಿ. ನೆಕ್ಸ್ಟ್ ಬೇಕಂತದ್ದು ಧ್ರುವೀಯ ಮಾರುತ ಅಂತ ಹೇಳ್ತೀವಿ. ಈ ಧ್ರುವ ವಲಯದ ಅಧಿಕ ಒತ್ತಡ ಪಟ್ಟಿಯಿಂದ ಉಪ ಉಷ್ಣ ವಲಯದ ಧ್ರುವದ ಕಡಿಮೆ ಒತ್ತಡ ಪಟ್ಟಿ ಕಡೆಗೆ ಮಾರುತಗಳು ಚಲಿಸ್ತವ. ಆದರೆ ಉತ್ತರ ಗೋಳಾರ್ಧದಲ್ಲಿ ಈಶಾನ್ಯದಿಂದ ನೈಋತ್ಯದ ಕಡೆಗೆ, ಧ್ರುವೀಯ ಗೋಳಾರ್ಧದಲ್ಲಿ ಆಗ್ನೇಯದಿಂದ ವಾಯುವ್ಯದ ಕಡೆಗೆ ಚಲಿಸ್ತವ. ಇವುಗಳನ್ನು ಪಶ್ಚಿಮ ಮಾರುತ ಅಥವಾ ಪೂರ್ವೀಯ ಮಾರುತ ಎಂದು ಸಹ ಕರೀತಾರೆ ಅಂತ ಹೇಳ್ತೀವಿ. ಸೊ ಮುಂದೆ ಬರೋದಾದರೆ, ಮಾರುತಗಳು ಸಮಾನ ಪ್ರದೇಶದಲ್ಲಿ ಅವುಗಳ ವೇಗ ಹೆಚ್ಚಾಗುತ್ತಾ ಹೋಗ್ತದೆ. ಹೀಗೆ ದಕ್ಷಿಣ ಗೋಳಾರ್ಧದಲ್ಲಿ ಹೆಚ್ಚು ಬಲ ಆವರಿಸಿಕೊಂಡಿರುವುದರಿಂದ ನೀರು ಸಮಾನವಾಗಿ ಆಚೆ ಹಂಚಿಕೆಯಾದ ಕಾರಣ 40 ಡಿಗ್ರಿ ಅಕ್ಷಾಂಶದ ಮಾರುತವನ್ನು ಅಬ್ಬರದ ಗಾಳಿ, 50 ಡಿಗ್ರಿ ಅಕ್ಷಾಂಶವನ್ನು ಉಗ್ರ ಗಾಳಿ, 60 ಡಿಗ್ರಿ ಅಕ್ಷಾಂಶಗಳನ್ನು ಮಾರುತಗಳನ್ನು ಕಿರುಪರಿಚಯ ಅಥವಾ ಅವಾಂತರ ಗಾಳಿ ಅಂತ ಕರೀತಾರೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಸ್ಥಳೀಯ ಮಾರುತ ಅಂತ ಹೇಳ್ತೀವಿ, ಲೋಕಲ್ ವಿಂಡ್ಸ್. ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಉಷ್ಣಾಂಶ ವ್ಯತ್ಯಾಸ ಕಂಡು ಬಂದಾಗ ಆ ಪ್ರದೇಶದಲ್ಲಿ ಒತ್ತಡಗಳು ಉಂಟಾಗಿ ಮಾರುತಗಳ ಚಲನೆಗೆ ಕಾರಣವಾಗ್ತವೆ ಅಂತ ಹೇಳ್ತೀವಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಸ್ಥಳೀಯ ಮಾರುತಗಳಲ್ಲಿ ನಾಲ್ಕು ವಿಧ.